ಎಲ್ಲರಿಗೂ ನಮಸ್ಕಾರ. ಜೀವನದ ಕುರಿತು nudimutthugalu, quotes on life. ಇದ್ದು ಬಿಡು ಏನೂ ಇಲ್ಲದಂತೆ, ಗೆದ್ದು ಬಿಡು ಎಲ್ಲ ಕಾಲಡಿ ಬೀಳುವಂತೆ. ಧರ್ಮ ಮಾರ್ಗದಲ್ಲಿ ನಡೆಯುವವನ ಕಷ್ಟ ಮತ್ತು ಅಧರ್ಮಿಯನ ಸಂತೋಷ ಎರಡೂ ಅಲ್ಪ ಆಯುಷಿಯೇ. ಕೊನೆಗೆ ಗೆಲ್ಲುವುದು ಧರ್ಮವೇ. ಭವಿಷ್ಯವನ್ನು ಎದುರಿಸುವ ಸುಲಭ ಮಾರ್ಗವೆಂದರೆ ವರ್ತಮಾನವನ್ನು ಸರಿಯಾಗಿ ನಿಭಾಯಿಸುವುದು. ಇದನ್ನು ಸರಿಯಾಗಿ ಎದುರಿಸದೆ ನಾಳೆಗಳನ್ನು ಕಟ್ಟಲಾಗುವುದಿಲ್ಲ. ಜೀವನದಲ್ಲಿ ಒಂದು ಬಾರಿಯಾದರೂ ಹೃತ್ಪೂರ್ವಕವಾಗಿ ಸಂಪೂರ್ಣವಾಗಿ ನಗುವವನು ಎಂದೂ ತಿದ್ದಲಾರದಷ್ಟು ಕೆಟ್ಟವನಾಗಿರಲಾರ. ನಾವು ಯಾವುದನ್ನು ಗೌರವಿಸುವುದಿಲ್ಲವೋ ಅದನ್ನು ಮಾಡ ಹೊರಟರೆ ಸಂತೋಷ ನಮ್ಮ ಪಾಲಿಗಿರುವುದಿಲ್ಲ. ಸಣ್ಣ ಪುಟ್ಟ ಖರ್ಚುಗಳ ಬಗ್ಗೆಯೂ ಎಚ್ಚರ ವಹಿಸಿ. ಒಂದು ಸಣ್ಣ ರಂಧ್ರ ಕೂಡ ಎಂತಹ ದೊಡ್ಡ ಹಡಗನ್ನಾದರೂ ಮುಳುಗಿಸಬಲ್ಲದು. ಒಳ್ಳೆಯದಾಗುತ್ತದೆ ಎಂಬ ಆಶಾಭಾವ ಇರಲಿ, ಆದರೆ ಕೆಟ್ಟದನ್ನು ಎದುರಿಸುವ ಸಿದ್ಧತೆಯೂ ಇರಲಿ. ಬೇರೆಯವರ ಗಟ್ಟಿ ಧ್ವನಿಗಳು ನಿಮ್ಮ ಒಳಧ್ವನಿಯನ್ನು ಅಡಗಿಸಲು ಬಿಡಬೇಡಿ. ಒಳ್ಳೆಯ ಶತ್ರು ಕೆಟ್ಟ ಸ್ನೇಹಿತನಿಗಿಂತ ಲೇಸು. ನಿರಾಶಾವಾದಿ ಪ್ರತಿಯೊಂದು ಅವಕಾಶದಲ್ಲೂ ಕಷ್ಟವನ್ನು ನೋಡುತ್ತಾನೆ. ಆಶಾವಾದಿಯಾದವನು ಪ್ರತಿಯೊಂದು ಕಷ್ಟದಲ್ಲೂ ಅವಕಾಶವನ್ನು ಗುರುತಿಸುತ್ತಾನೆ. ಯಶಸ್ಸೇ ಅಂತಿಮವಲ್ಲ, ವೈಫಲ್ಯವೇ ಕೊನೆಯಲ್ಲ. ಮನುಷ್ಯನನ್ನು ಕಾಯುವುದು ಆತನಲ್ಲಿರುವ ಮುನ್ನುಗ್ಗುವ ಗುಣ. ಬೇರೆಯವರ ಅನುಭವದಿಂದ ಮನುಷ್ಯ ಕಲಿಯಲು ಮುಂದಾಗುವುದಿಲ್ಲ. ಸ್ವತಃ ಅವನೇ ಅನುಭವಿಸಿದರೆ ಮಾತ್ರ ಎಚ್ಚರಗೊಳ್ಳುವನು. ಬದುಕು ಕರೆದುಕೊಂಡು ಹೋದ ಕಡೆ ನೀವು ಹೋಗದೆ, ನೀವು ಹೋದೆಡೆ ಬದುಕನ್ನು ಕರೆದುಕೊಂಡು ಹೋಗುವುದು ಜಾಣತನ. ಜೀವನದ ನಿಜವಾದ ಗುರು ಎಂದರೆ ಅನುಭವ. ಯಾವುದನ್ನು ಪಡೆಯುವುದು ಕಠಿಣವೋ ಅದನ್ನು ಪಡೆಯುವುದರಲ್ಲಿಯೇ ಆನಂದವಿದೆ. ನಾವು ನಿನ್ನೆಯದನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಏನು ಮಾಡುವುದಿದ್ದರೂ ಇಂದೇ ಮಾಡಬೇಕು. ನಾಳೆಯತ್ತ ಇಟ್ಟುಕೊಳ್ಳುವುದು ಆಶಯವಷ್ಟೆ. ಅನುಭವ ಎಂಬುದು ಕಠಿಣ ಶಿಕ್ಷಕನಂತೆ. ಏಕೆಂದರೆ ಅದು ಮೊದಲಿಗೆ ಪರೀಕ್ಷೆ ನಡೆಸುತ್ತದೆ, ನಂತರ ಪಾಠ ಕಲಿಸುತ್ತದೆ. ಬೇರೊಬ್ಬರನ್ನು ಅರಿಯುವುದು ಪಾಂಡಿತ್ಯ, ನಮ್ಮನ್ನು ಅರಿತುಕೊಳ್ಳುವುದು ಜ್ಞಾನೋದಯ. ನಿಮ್ಮ ಸವಾಲುಗಳನ್ನು ಸೀಮಿತಗೊಳಿಸಿಕೊಳ್ಳಬೇಡಿ, ನಿಮ್ಮ ಮಿತಿಗಳಿಗೆ ಸವಾಲು ಒಡ್ಡಿಕೊಳ್ಳಿ. ನಿಮ್ಮ ಸಮ್ಮತಿ ಇಲ್ಲದೆ ಯಾರೊಬ್ಬರೂ ನಿಮ್ಮನ್ನು ಕೀಳರಿಮೆಗೆ ದೂಡಲಾರರು. ಕ್ಷಮಿಸುವುದು ಉತ್ತಮ, ಮರೆತು ಬಿಡುವುದು ಸರ್ವೋತ್ತಮ. ನದಿಗಳು ಮುಂದಕ್ಕೆ ಸಾಗುವವೇ ಹೊರತು ಹಿಂದೆ ಹರಿಯುವುದಿಲ್ಲ. ಅದೇ ರೀತಿ ನಮ್ಮ ಜೀವನವೂ ಕೂಡ ಕಳೆದು ಹೋದ ಬದುಕಿನ ಬಗ್ಗೆ ಚಿಂತಿಸದೆ ಮುಂದೆ ಹೋಗಬೇಕು.
ಜೀವನದ ಸಿಹಿಯನ್ನು ಅನುಭವಿಸಬೇಕೆಂದಾದರೆ ಹಿಂದಿನ ಕಹಿ ನೆನಪುಗಳನ್ನು ಮರೆಯಲೇಬೇಕಾಗುತ್ತದೆ. ನಾಳೆಯು ಪ್ರತಿದಿನವೂ ಬರುತ್ತದೆ, ಆದರೆ ಈ ದಿನವು ಇಂದು ಮಾತ್ರ ಬರುವಂಥದ್ದು. ಅದೇ ಕಾರಣ ಕೆಲಸವನ್ನು ನಾಳೆಗೆ ಎಂದೂ ಮುಂದೂಡಕೂಡದು. ಪ್ರತಿ ರಾತ್ರಿ ನಿದ್ದೆಗೆ ಜಾರುವ ಸಂದರ್ಭದಲ್ಲಿ ನಾಳೆ ಏನೆಂಬುದು ನಮಗೆ ಗೊತ್ತಿರುವುದಿಲ್ಲ. ಆದರೆ ನಾಳಿನ ಕೆಲಸ ಕಾರ್ಯ ಪಟ್ಟಿ ಮಾಡುತ್ತೇವೆ, ಯೋಚನೆ ಮಾಡುತ್ತೇವೆ, ಯೋಜನೆ ಹಾಕುತ್ತೇವೆ. ಇದೇ ಆಶಾಭಾವ. ನಮ್ಮ ಜೀವನ ಜಗತ್ತಿನ ಮುನ್ನಡೆಗೆ ಮೂಲವೇ ಆಶಾಭಾವ. ನಮಗೆ ಆಸಕ್ತಿ ಇಲ್ಲದಿದ್ದರೆ ಜೀವನದಲ್ಲಿ ಯಾವುದೂ ಆಸಕ್ತಿದಾಯಕವಾಗಿರುವುದಿಲ್ಲ. ಜೀವನದಲ್ಲಿ ಹುಮ್ಮಸ್ಸು ಇರಲಿ. ನಿಮಗೆ ಜೀವನದ ಕುರಿತು nudimutthugalu ಇಷ್ಟವಾದರೆ please subscribe to Arvi Academy channel ಹಾಗೂ ನಿಮಗೆ ನೆಚ್ಚಿನ ಜೀವನದ ಕುರಿತು ನುಡಿಮುತ್ತನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. Please subscribe to Arvi Academy channel.